बोलो भारत माता की, बोलो भारत माता की.
ಒಂದೇ ಒಂದೇ ಜೈ ಜೈ ಮಾ
ನಮ್ಮ ಸಹೋದರ ರಾಷ್ಟ್ರ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಮೇಲೆ ದೌರ್ಜನ್ಯ ನಡೀತಾ ಇದೆ, ನರಹತ್ಯೆ ಆಗ್ತಾ ಇದೆ, ಅಮಾನುಷವಾದಂಥ ಕ್ರೌರ್ಯ ನಡೀತಾ ಇದೆ. ಭಾರತ ದೇಶದಲ್ಲಿ ಅಸಂಖ್ಯಾತ ಹಿಂದೂಗಳನ್ನು ಇಟ್ಕೊಂಡು ಇವತ್ತು ಕೇವಲ ಒಂದು ಪುಟ್ಟ ರಾಷ್ಟ್ರದಲ್ಲಿ ಇಂಥ ಅಮಾನವೀಯ ಕೃತ್ಯವನ್ನು ನಾವಿವತ್ತು ಖಂಡಿಸಿ ಎಲ್ಲ ಹಿಂದೂ ಪರ ಸಂಘಟನೆಗಳು, ಎಲ್ಲ ಹಿಂದೂ ಪರವಾಗಿರ್ತಕ್ಕಂಥ ಸಮುದಾಯಗಳು ಮತ್ತು ಹಿಂದೂ ನಮ್ಮ ಸಹೋದರಲ್ಲಿ ಒಬ್ಬರು ಅನ್ನುವಂಥ ಚಿಂತನೆ ಇರ್ತಕ್ಕಂಥ, ನಮ್ಮ ರಾಷ್ಟ್ರೀಯತೆ ಬಗ್ಗೆ ಅಪಾರವಾದಂಥ ಕಾಳಜಿ ಇಟ್ಕೊಂಡಿರ್ತಕ್ಕಂಥ ಹೋರಾಟಗಾರರು ಇವತ್ತು ಇಡೀ ದೇಶಾದ್ಯಂತ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಮಗೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ಅಲ್ಲಿಯ ಹಿಂದೂಗಳ ರಕ್ಷಣೆ ಆಗಬೇಕಾಗಿರ್ತಕ್ಕಂಥದ್ದು ನಮ್ಮ ಪ್ರಮುಖ ಆದ್ಯತೆ ಮತ್ತು ನಮ್ಮ ಹೋರಾಟದ ಗುರಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ನಮ್ಮ ತಾಲೂಕು ಕೇಂದ್ರವಾದ ಕೊಳ್ಳೇಗಾಲದಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತೆ ಮತ್ತೆ ಜನರು ಇದಕ್ಕೆ ಭಾಗವಹಿಸೋದ್ರ ಮುಖಾಂತರ ಬೆಂಬಲವನ್ನು ನೀಡಬೇಕು ಮತ್ತು ಅಲ್ಲಿಯ ಒಂದು ಐಕ್ಯತೆಯನ್ನು ಕಾಪಾಡಿ ಹಿಂದೂಗಳಿಗೆ ರಕ್ಷಣೆ ಕೊಡೋ ನಿಟ್ಟಿನಲ್ಲಿ ಹೋರಾಟವನ್ನು ರೂಪಿಸಬೇಕು. ಈ ಒತ್ತಡವನ್ನು ಎಲ್ಲ ಸಮೀಪ ಇರ್ತಕ್ಕಂಥ ಅಕ್ಕಪಕ್ಕದ ಎಲ್ಲ ರಾಷ್ಟ್ರಗಳಿಗೆ ಈ ಒಂದು ಒತ್ತಾಯದ ಮುಖಾಂತರ ನಮ್ಮ ಹಿಂದೂಗಳನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಕರ್ತವ್ಯವನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ.
बोलो भारत माता की। वंदे।
ವಂದೇ.
बोलो भारत माता की, बोलो भारत माता की। ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಜೈ ಜೈ ಮಾತಾ ಭಾರತ ಮಾತಾ, ಜೈ ಜೈ ಮಾತಾ ಭಾರತ ಮಾತಾ, ಜೈ ಜೈ ಮಾತಾ ಭಾರತ ಮಾತಾ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಜೈ ಜೈ ಮಾತಾ ಭಾರತ ಮಾತಾ, ಜೈ ಜೈ ಮಾತಾ ಭಾರತ ಮಾತಾ. ಜೈ ಭವಾನಿ ಅಂಬ ಭವಾನಿ ಅಂಬ ಭವಾನಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್.
ವೀರ ಶಿವಾಜಿ, ವೀರ ಶಿವಾಜಿ, ವೀರ ಶಿವಾಜಿ.